ಇಂಜಿನಿಯರ್ಗಳು ಬರ್ತಾರೆ, ಒಂದ್ ಗುಂಡಿ ಹಾಕಿಸ್ಕೊಡಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟೆ, ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಕೊಟೇಶನ್ ಬೇಕು ಅಂತಾರೆ. ಅಪ್ಪ, ನೀವು ಮೂವತ್ತು ಲಕ್ಷ ನೀವು ಕೊಟೇಶನ್ ಕೊಟ್ಟಿದ್ದು ಸಾಕಾಗೋಯ್ತು, ನಿಮ್ಮ ಆಶ್ವಾಸನೆ ಕೊಟ್ಟಾಯ್ತು. ನೀವು ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡೋ ದುಡ್ಡಲ್ಲಿ ನೀವು ಮೂವತ್ತು ಲಕ್ಷ ಕೇಳ್ದಲ್ಲ ನಿನ್ನ ಗುಂಡಿ ಮುಚ್ಕೊಳಕ್ಕೆ ಒಬ್ಬ ಇಂಜಿನಿಯರು, ಆ ದುಡ್ಡಲ್ಲಿ ನಾವು ಊರಲ್ಲಿ ಚಂದ ಹಾಕಿ ಬರೀ ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ನಾವು ರೋಡಿ ಮಣ್ಣು ಹಾಕಿಸ್ತಿದೀವಿ. ನಿಮ್ ಯೋಗ್ಯತೆಗೆ ಪ್ರತಿದಿನ ಇದೇ ಆಗೋಯ್ತು ನಿಮ್ ಜೀವನ. ನೀವು ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡೋ ದುಡ್ಡಲ್ಲಿ ನೀವು ಮೂವತ್ತು ಲಕ್ಷ ಕೇಳ್ದಲ್ಲ ನಿನ್ನ ಗುಂಡಿ ಮುಚ್ಕೊಳಕ್ಕೆ ಒಬ್ಬ ಇಂಜಿನಿಯರು, ಆ ದುಡ್ಡಲ್ಲಿ ನಾವು ಊರಲ್ಲಿ ಚಂದ ಹಾಕಿ ಬರೀ ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ನಾವು ರೋಡಿ ಮಣ್ಣು ಹಾಕಿಸ್ತಿದೀವಿ. ಹಾ, ವರ್ಷ ವರ್ಷ ನಮ್ಮೂರಿಗೆ ಮಣ್ಣು ಹಾಕೋದ್ನ ನಿಮಗೆ ಹೇಳಿ ಹೇಳಿ ನಂಗೆ ಬೇಜಾರಾಗ್ಬಿಟ್ಟಿದೆ. ವರ್ಷ ವರ್ಷ ನಾವು ಗುದ್ಲಿ ಕೆಲಸ ಮಾಡ್ತಿದ್ವಿ, ಈ ವರ್ಷ ಜೆ ಸಿ ಬಿ ತರಿಸ್ಕೊಂಡು ಕೆಲಸ ಮಾಡಿಸ್ತಿದೀವಿ. ಸುಮಾರು ಇಪ್ಪತ್ತು ವರ್ಷದಿಂದ ಸಕಲೇಶ್ಪುರದ ಎಂ ಎಲ್ ಎ ಯಾರೇ ಆದ್ರೂ ಇಪ್ಪತ್ತು ವರ್ಷ ನಾವು ಅವ್ರ ಮನೆ ಬಾಗಿಲಿಗೆ ಹೋಗ್ತೀವಿ. ವರ್ಷಕ್ಕೊಂದು ಐದ್ ಸತಿ ಹೋಗಿ ಅವ್ರ ಮನೆ ಬಾಗಿಲಿಗೆ ಹೋಗಿ ನಮಸ್ಕಾರ ಹೊಡೆದು ಹೂವಿನಾರ ಹಾಕಿ ನಮ್ಮ ಊರಿಗೊಂದು ರೋಡ್ ಮಾಡಿಸ್ಕೊಡಿ ಅಂತ ಕೇಳ್ತೀವಿ. ಎಂ ಪಿಗಳ ಮನೆಗೆ ಹೋಗ್ತೀವಿ. ಅವ್ರ ಮನೆಗೆ ಲಾಸ್ಟ್ ಟೈಮು ಪುಣ್ಯಾತ್ಮ ಒಬ್ರು ಎಂ ಪಿ ಬಂದ್ಬಿಟ್ಟು ಆಶ್ವಾಸನೆ ಕೊಟ್ಟು ಹೋದ್ರು, ಅವ್ರ ಎತ್ಲೆಗೆ ಹೋದ್ರು ಗೊತ್ತಿಲ್ಲ. ಈಗ ಹೊಸ ಎಂ ಪಿ ಬಂದಿದ್ದಾರೆ, ಅವ್ರ ಮನೆಗೂ ಹೋಗಿ ನಾವು ಆ, ಮಾಹಿತಿ ಕೊಟ್ಟು ಒಂದು ರೋಡ್ ಮಾಡಿಸ್ಕೊಡಿ ಅಂತ ಹೇಳಿದ್ವಿ. ಇವತ್ತವರೆಗೂ ಇಲ್ಲ. ಇಂಜಿನಿಯರ್ಗಳು ಬರ್ತಾರೆ, ಒಂದ್ ಗುಂಡಿ ಹಾಕಿಸ್ಕೊಡಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟೆ, ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಕೊಟೇಶನ್ ಬೇಕು ಅಂತಾರೆ. ಅಪ್ಪ, ನೀವು ಮೂವತ್ತು ಲಕ್ಷ ನೀವು ಕೊಟೇಶನ್ ಕೊಟ್ಟಿದ್ದು ಸಾಕಾಗೋಯ್ತು, ನಿಮ್ಮ ಆಶ್ವಾಸನೆ ಕೊಟ್ಟಾಯ್ತು. ನೀವು ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡೋ ದುಡ್ಡಲ್ಲಿ ನೀವು ಮೂವತ್ತು ಲಕ್ಷ ಕೇಳ್ದಲ್ಲ ನಿನ್ನ ಗುಂಡಿ ಮುಚ್ಕೊಳಕ್ಕೆ ಒಬ್ಬ ಇಂಜಿನಿಯರು, ಆ ದುಡ್ಡಲ್ಲಿ ನಾವು ಊರಲ್ಲಿ ಚಂದ ಹಾಕಿ ಬರೀ ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ನಾವು ರೋಡಿ ಮಣ್ಣು ಹಾಕಿಸ್ತಿದೀವಿ. ನಿಮ್ ಯೋಗ್ಯತೆಗೆ ಪ್ರತಿದಿನ ಇದೇ ಆಗೋಯ್ತು ನಿಮ್ ಜೀವನ. ಸ್ವಾಮಿ, ಇಪ್ಪತ್ತೈದು ವರ್ಷದಿಂದ ಒಂದು ರೋಡ್ ಮಾಡಿಸ್ಕೊಳಕ್ ಆಗಿಲ್ಲ. ಇಡೀ ಊರ್ ಜನ ನಮ್ ದುಡ್ಡಲ್ಲಿ ನಮ್ ದುಡ್ಡಲ್ಲಿ ನಾವು ರೋಡ್ ಮಾಡಿಸ್ಕೊಳ್ತಾ ಇದೀವಿ. ದಯವಿಟ್ಟು ಶಾಸಕರೇ, ಎಂ ಪಿ ಸಾಹೇಬ್ರೆ, ಯಾರು ಜಿಲ್ಲಾ ಪಂಚಾಯತಿಗೆ, ಗ್ರಾಮ ಪಂಚಾಯತಿ ಯಾರಿದ್ರು ಸರಿನೇ, ಕಾಮನಹಳ್ಳಿ, ನಡ್ಡಳ್ಳಿ ಹಾಗೂ ಬರಲೀಕೆರೆ, ಹೊಂಬೇಟ್ಟ ಈ ಗ್ರಾಮಗಳಿಗೆ ಹೋಗೋ ರೋಡು ಪೂರ್ತಿ ಹಾಳಾಗ್ಬಿಟ್ಟಿದೆ. ಯಾವುದೇ ಒಂದು ಸ್ಕೂಲ್ ಮಕ್ಳು ಹೋಗಂಗಿಲ್ಲ, ಯಾವುದೇ ಒಂದು ಪೇಷಂಟ್ಗಳು ತಿರ್ಗಾಡಂಗಿಲ್ಲ. ಆ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದೀವಿ. ನಮ್ಮ ನಮ್ಮ ಊರಿಗೆ ಇನ್ನೂ ಸ್ವಾತಂತ್ರ್ಯನೇ ಸಿಕ್ಕಿಲ್ಲ, ಆ ತರ ಜೀವನ ಮಾಡ್ತಿದೀವಿ. ದಯವಿಟ್ಟು ಈ ಮಾಹಿತಿ ತಿಳ್ಕೊಂಡು ನಮ್ಮ ಊರಿಗೊಂದು ರೋಡ್ ಮಾಡಿಸ್ಕೊಡಿ. ದಯವಿಟ್ಟು ನಿಮ್ಗೆಲ್ಲರಿಗೂ ಮಾಹಿತಿಯಾಗಿ ನಾನು ಕೇಳ್ಕೊಳ್ತೀನಿ.
ಯಾಕೆಂದ್ರೆ ನಾವು ನೀಟಾಗಿ ತೋಟ ನಾವು ತೋಟ.